ರಾಗ ಕದನ ಕುತೂಹಲ, ಆರೋಹಣ ಅವರೋಹಣ ಹೀಗಿದೆ. ಸರಿ ಬದನಿಗ ಪ ಸ ಸನಿ ದ ಪ ಮಗರಿ ಸ, ಸರಿ ಬದನಿಗ ಪ ಸ ಸನಿ ದ ಪ ಮಗರಿ ಸ ನಿ ದ ಸ. ಈ ರಾಗದಲ್ಲಿ ಏಕತಾಳದ ಒಂದು ಪದ್ಯ. ಸಾರಿ ಮಗಾರಿ ಸರಿ ಮಮ ದದನಿ ಸಾನಿ ದ ಪ ಮಗರಿ ಸಾನಿ ದ ಸ. ಸಲಾಮು ತೆಕ್ಕೋ ಮಣಿಪುರ ದೊರೆಯೇ ಗುಲಾಮ ನಿನ್ನ ಮಗ ದಿವಾಳಿ ಹನುಮ. ಸಾರಿ ಮಗರಿ ಸ ನಿದ ಮ the the ಸ ಸ ನಿದ ಮಗರಿ ಸ. ಭರದಿ ಬಂದೆ ನಿನ್ನ ದರುಶನಕ್ಕೆ ಕೇಳಲವೋ ದೊರೆಯೇ. ರಿರಿ ಮಮ ದದ ನಿನಿ ಮಮ ಪಪ the ಸ ಗಜಪುರದ ರಸನ ತಮ್ಮ ಪಾರ್ಥ ಸಸನಿ ನಿ ದದ ಮಮ ಗಗರಿ ರಿ ಸಾಸ ಭರದಿಯಾಗದ ಹಯವ ಕೊಂಡು ಸಾರಿ ಮಗರಿ ಸ ಸ ಸ ನಿ ದ ಮ the the ಸ. ಭರದಿ ನಮ್ಮ ಪವನಕ್ಕೆ ಬಂದವನೇ ಸನಿದ ಮಮಗರಿಸ ಕೇಳಲವೋ ದೊರೆಯೇ ಭರದಿ ನಮ್ಮ ಪವನಕ್ಕೆ ಬಂದವನೇ.